ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome to star digital Mahila. ಇವತ್ತಿನ ನಮ್ಮ ರೆಸಿಪಿ ಬಂದುಬಿಟ್ಟು onion pakoda ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ನೋಡೋಣ ಬನ್ನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಇವಾಗ ನಾನು ಮೀಡಿಯಮ್ ಸೈಜ್ ಈರುಳ್ಳಿ ಒಂದು ನಾಲ್ಕು ಈರುಳ್ಳಿನ ತಗೊಂಡು ಈ ರೀತಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೆ. ಅದನ್ನು ಈ ರೀತಿ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ತಗೊಂಡಿರ್ತೀರೋ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ ಮದ್ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾಲ್ಕು ಜನ ತಿನ್ನೋ ಅಷ್ಟು ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಆಗಿರೋ ಈರುಳ್ಳಿನ ದಪ್ಪ ಈರುಳ್ಳಿ ನಾಲ್ಕು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಸಿ ಕರಿಬೇವು ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಒಂದು ಐದರಿಂದ ಆರು ತಗೊಂಡಿದ್ದೆ, ಅದನ್ನು ಸಹ ಈ ರೀತಿ ಸಣ್ಣಗೆ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ. ಅದಾದಮೇಲೆ ಧನಿಯಾ ಕಾಳು ಈ ರೀತಿ ಸ್ಮ್ಯಾಶ್ ಮಾಡಿಬಿಟ್ಟು ನೀವು ಹಾಕಿ. ನೀವು ಕುಟಾಣಲ್ಲಿ ಕುಟ್ಬಿಟ್ಟು ತರಿ ತರಿಯಾಗಿ ಆದಮೇಲೆ ಹಾಕ್ತೀರಿ ಅಂತಂದರೂ ಓಕೆ. ಸೊ ನಾನು ಇಲ್ಲಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಧನಿಯಾ ಅಲ್ಲಲ್ಲಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನನಗೆ ಹಸಿಮೆಣಸಿನ್ಕಾಯಿ ಸಾಕಾಗಲ್ಲ ಅಂತಂದ್ಬಿಟ್ಟು ನೆಕ್ಸ್ಟ್ ನಾನು ಇಲ್ಲಿ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಸ್ವಲ್ಪನೇ ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪನೇ ಸ್ವಲ್ಪ ಹೋಮ್ ಕಾಳು, ಸ್ವಲ್ಪನೇ ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಆನಿಯನ್ನ ಈ ರೀತಿ ಕೈಯಲ್ಲೇ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ನಾವು ಉಪ್ಪು ಖಾರ ಎಲ್ಲ ಎಲ್ಲ ಈರುಳ್ಳಿಗೂ ಸ್ಪ್ರೆಡ್ ಆಗೋ ಥರ ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಆನಿಯನ್ನಲ್ಲಿ ರಿಲೀಸ್ ಆಗುವಂತಹ ನೀರೇ ನಮಗೆ ಈ ಹಿಟ್ಟು ಕಲಿಸ್ಕೊಳ್ಳೋದಕ್ಕಾಗುತ್ತೆ. ಸೊ ಕೆಲವೊಂದು ಆನಿಯನ್ನು ಅಷ್ಟೊಂದು ನೀರನ್ನು ಸ್ಪ್ರೆಡ್ ಮಾಡಲ್ಲ, ರಿಲೀಸ್ ಮಾಡಲ್ಲ. ಆದ್ದರಿಂದನೇ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದಾದಮೇಲೆ ಸ್ವಲ್ಪ ಕಡಲೆ ಹಸಿಟ್ಟು ಒಂದು ಮುಕ್ಕಾಲು ಬೌಲ್ ತೊಗೊಂಡಿದ್ದೀನಿ. ಅಕ್ಕಿ ಹಸಿಟ್ಟು ಒಂದು ಒಂದು ಹತ್ತು ಎಂಟು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಎಲ್ಲ ಹಾಕಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನನಗೆ ಆನಿಯನ್ನಲ್ಲಿರುವಂತಹ ನೀರಿನ ಅಂಶ ಸಾಕಾಗಿಲ್ಲ ಅನ್ನಿಸ್ತು. ಸೊ ಆದ್ರಿಂದನೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಈ ರೀತಿ ಪಕೋಡ ಸ್ಟ್ರಕ್ಚರ್ಗೆ ಬರೋವರು ಕಲಿಸ್ಕೊತಾ ಇದ್ದೆ. ನೋಡಿ, ನಮಗೆ ಇವಾಗ ಪರ್ಫೆಕ್ಟ್ ಸ್ಟ್ರಕ್ಚರಲ್ಲಿ ನನಗೆ ಹಿಟ್ಟು ಕಲಿಸ್ಕೊಂಡಿದ್ದಾಯಿತು ಸ್ನೇಹಿತರೆ. ಇವಾಗ ಆಲ್ರೆಡಿ ನಾನು ಕಾಯಕ್ಕಂತಂದ್ಬಿಟ್ಟು ಬಿಸಿ ಆಯಿಲ್ ಆಯಿಲ್ ಇಟ್ಟಿದ್ದೆ. ಅದಕ್ಕೀಗ ಆನಿಯನ್ನ ಈ ರೀತಿ ಹಾಕ್ತಾಯಿದ್ದೀನಿ. ಇನ್ನೊಂದು ಏನಂತಂದರೆ ಟಿಪ್ಪು ಸ್ನೇಹಿತರೆ, ಬೋಂಡಕ್ಕೆ ಹಾಕ್ದಂಗೆ ನಾವು ರೌಂಡಾಗಿ ಮಾಡ್ಕೊಂಡು ಹಾಕ್ಬಾರ್ದು ಪಕೋಡ. ನಾವು ಲೂಸಾಗಿ ಕಲಸಿರ್ತೀವಿ ಹಿಟ್ಟನ್ನು, ಅದೇ ಪ್ರಕಾರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಣ್ಣೆಗೆ ಬಿಡಬೇಕಾಗುತ್ತೆ. ಆವಾಗಲೇ ಪಕೋಡ ಅನ್ನೋದು ಒಳ್ಳೆ ಸ್ಪೈಸಿಯಾಗಿರುತ್ತೆ, ಚೆನ್ನಾಗಿ ತಿನ್ನೋಕ್ಕೂ ಗರಿ ಗರಿ ಆಗಿರುತ್ತೆ. ನೀವು ಬೇಕ್ರಿಯಲ್ಲಿ ನೋಡಿ, ಈರುಳ್ಳಿ ಯಾವತ್ತೇ ಆಗಲಿ ನಮ್ಮ ಪಕೋಡದಲ್ಲಿ ಅಲ್ಲಲ್ಲಿ ಒಂದೊಂದು ಕಡೆ ತುಂಬ ಗರಿ ಗರಿ ಸ್ಪೈಸಿಯಾಗಿ ಕಾಣಿಸ್ತಾ ಇರುತ್ತೆ. ಸೊ ಆ ರೀತಿ ಇದ್ರೇ ಅದು ಪಕೋಡ ಅನ್ಸ್ಕೊಳ್ಳುತ್ತೆ. ಆದ್ದರಿಂದನೇ ನೀವು ಬೋಂಡ ಥರ ಎಲ್ಲ ರೌಂಡ್ ಶೇಪಲ್ಲಿ ಮಾಡಬೇಕಂತ ಮಾಡೋಕ್ಕೋದ್ರೆ ಅದು ಈರುಳ್ಳಿ ಬೋಂಡ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಕಲರ್ ಟರ್ನ್ ಆದಮೇಲೆ ಒಂದು ಪ್ಲೇಟ್ ತಗೊತಾ ಇದ್ದೀನಿ. ಇದು ಇವತ್ತಿನ ನಮ್ಮ ರೆಸಿಪಿ ಪಕೋಡ.
ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ಅಂತಂದ್ಬಿಟ್ಟು ತುಂಬ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಮಕ್ಕಳು ಬರೋ ಟೈಮ್ಗೆ ಈ ರೀತಿ ಬಿಸಿ ಬಿಸಿಯಾಗಿ ಖಾರ ಖಾರಕ್ಕೆ ಮಾಡಿಕ್ಕಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಸ್ನೇಹಿತರೆ ನಮ್ಮ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching.